ಸೊ ನಮಸ್ಕಾರ ಎಲ್ಲ ತಿಂಡಿ ಕರ್ನಾಟಕ ಮಂದಿಗೆ. ಈ ವಿಷಯ ಏನಪ್ಪ ಅಂದ್ರೆ ಎಲ್ಲರೂ ಆರಾಮದಿರ್ತೀನಿ ಅನ್ಕೊಂದಿನಿ. ಇವತ್ತು ಏನಪ್ಪ ಅಂದ್ರೆ ನೀರಿನ ಟ್ರ್ಯಾಕ್ಟರ್ ಟ್ಯಾಂಕರ್ ಐತಿ, ಅದಕ್ಕೋಸ್ಕರ ಜಿ ಪಿ ಎಸ್ ಕುಣಿಸ್ಲಾಕ ಬಂದಾರು. ಯಾಕಪ್ಪ ಅಂದ್ರೆ ಇದು ಸರ್ಕಾರದಿಂದ ಇರ್ತೈತಿ, ಅದರ ನೀರು ಎಲ್ಲಿ ಸುರಿತಾರೋ ಏನು ಮಾಡ್ತಾರೆ ಅಂತೇಳಿ ಅದಕ್ಕೋಸ್ಕರ ಈ ಜಿ ಪಿ ಎಸ್ ಕುಣಿಸ್ಲತ್ತಾರು. ಇದಕ್ಕೆ ಒಂದು ಸಿಮ್ ಇರತ್ತಿ, ಅದು ಎಲ್ಲ ಗೊತ್ತಾತಿ, ಎಲ್ಲಿ ಟ್ರ್ಯಾಕ್ಟರ್ ಹೋತಿ ಮಾಡ್ತೈತಿ ಅಂತೇಳಿ ಎಲ್ಲ ಗೊತ್ತಾತಿ.
ಅದು ಆ್ಯಪ್ ಎಲ್ಲಿ ಐತ್ರಿ ಸರ್ ನಿಮ್ದು?
ಅದಕ್ಕೋಸ್ಕರ ಇದು ಜಿ ಪಿ ಎಸ್ ಕುಣಿಸ್ತಾರು. ಇದು ಜಿ ಪಿ ಎಸ್ ಕುಣ್ಸೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಟ್ರ್ಯಾಕ್ಟರ್ ಎಲ್ಲಿ ನೀರು ಹೋತೈತಿ, ಎಲ್ಲಿ ಸುರಿತೈತಿ ಹೇಳಿ ಎಲ್ಲ ಗೊತ್ತಾಗೋದು ಸಲಿಮಿಂದ ಜಿ ಪಿ ಎಸ್ ಕುಣಿಸ್ತಾರೋ. ಅದಕ್ಕೋಸ್ಕರ ಸಣ್ಣದೊಂದು ವಿಡಿಯೋ ಮಾಡಿ ನಿಮಗೆಲ್ಲ ಗೊತ್ತಾಗತ್ತೆ ಹೇಳಿ. ಈಗ ಹೇಳ್ಬೇಕಂದ್ರೆ ಟ್ರ್ಯಾಕ್ಟರ್ ಸಗಟ ಜಿ ಪಿ ಎಸ್ ಕುಣಿಸ್ಲಾಕ ಸ್ಟಾರ್ಟ್ ಮಾಡ್ತಾರೆ ಹೇಳೋದು. ಯಾಕಂದ್ರೆ ಇದು ಟ್ರ್ಯಾಕ್ಟರ್ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯ್ತಿ ಎಲ್ಲ ಅಂದ್ರೆ ನಮ್ಮ ಸೈಡ್ ಎಲ್ಲ ಬರಗಾಲ ಐತಿ.
ಸ್ವಿಚ್ ಬಂದೈತೆ. ಸ್ವಿಚ್ ಗಾಡಿ ಸ್ವಿಚ್
ಆ ಸ ಅದಕ್ಕೋಸ್ಕರ ನೀರಿನ ಟ್ಯಾಂಕರ್ಗೆ ಗೋರ್ಮೆಂಟ್ದಿಂದ ನೀರಿನ ಟ್ಯಾಂಕರ್ ಚಾಲು ಮಾಡತ್ ಹೇಳಿರು.
ಚಾಲು ಐತ್ರಿ.
ಅದಕ್ಕೋಸ್ಕರ ಈ ಟ್ರ್ಯಾಕ್ಟರ್ ನೀರಿನ ಟ್ಯಾಂಕರ್ಗೆ ಎಲ್ಲ ನೀರು ಹಾಕ್ಲಕ್ಕ ಪಂಚಾಯ್ತಿಗೆ ಹೋಗ್ತಿತ್ತು. ಅದಕ್ಕೋಸ್ಕರ ನೀರೆಲ್ಲ ಕಡೆ ಸುರು ಸಲಿಮಿಂದ ಅಂದ್ರೆ ಏನು ಮಾಡಿದ್ರು ಪೇಮೆಂಟ್ದ ವಿಚಾರ ಸಲಿಮಿಂದ ಜಿ ಪಿ ಎಸ್ ಕುಣ್ಸ್ಲತ್ತಾರ. ಯಾಕಂದ್ರೆ ಜಿ ಪಿ ಎಸ್ ಮಾಡೋಣ ಪೇಮೆಂಟ್ ಹಾಕ್ತಾರೆ ಅಂತೇಳಿ ಇದೆಲ್ಲ ಟೆಕ್ನಾಲಜಿ ತೆಗ್ದಾರ ಅಂತ ಹೇಳೋದು. ಅಂದ್ರೆ ಏನು ಯಾರಿಗೆ ಮೋಸ ಆಗ್ಬೇಡ ಅಂತ ಹೇಳಿ ಇದೆಲ್ಲ ಟೆಕ್ನಾಲಜಿ ಮಾಡ್ತಾರೆ ಅಂತ ಹೇಳೋದು. ಆ ಮಿಸ್ತ್ರಿ ಬಂದಾರು, ಅಲ್ಲೆಲ್ಲ ಜೋಡಿಸ್ಲತ್ತಾರ ನೋಡ್ರಿ.
अभी क्या अभी कहाँ
ಎಲ್ಲ ಚೆಕ್ ಮಾಡ್ಕಿಸಿಂದ ಜೋಡಿಸಿ ಅಲ್ಲಿ ಏನು ಕಾಣಿಸ್ತೈತಿ ನೋಡ್ರಿ, ಅದ ಪೇಟಿ ಬಾಕ್ಸ್ ಮ್ಯಾಗ ಏನು ಕಾಣಿಸ್ತೈತಿ ನೋಡ್ರಿ, ಅದ ಜಿ ಪಿ ಎಸ್ ಐತಿ.
वो है तुम्हारा काम पेंडिंग
ಅಟ್ಟ ಸಣ್ಣ ಐತಿ, ಅದನ್ನ ಕನೆಕ್ಟ್ ಮಾಡ್ತಾರು ನೋಡ್ರಿ ಹೆಂಗೆ ಅಂತ ಹೇಳಿ.
पेंडिंग कमरा नहीं।
ಫೈನಲ್ ಫ್ರೆಂಡ್ಸ್, ಈ ಲಾಗ್ ಇಲ್ಲೇ ಎಂಡ್ ಮಾಡ್ತನು. ಈ ಲಾಗ್ ಹೆಂಗೈತಿ ಹೇಳಿ ಒಂದು ಲೈಕ್ ಮಾಡಿರಿ. ಭಾಳ ಏನು ದೊಡ್ಡದನ್ನು ಮಾಡಲಿ, ಅಟ್ಟ ಸಣ್ಣ ಮಾಡಿ. ಎಲ್ಲರೂ ಯಾರು ಸಬ್ಸ್ಕ್ರೈಬ್ ಮಾಡಲಿ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತನು. ಎಲ್ಲರಿಗೂ ಬಾಯ್, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.